ಮಗು, ನನ್ನ ಆಶೀರ್ವಾದ, ನನ್ನ ಧೈರ್ಯ, ನನ್ನ ರಕ್ಷೆ ನಿನ್ನ ಜೊತೆ ಸದಾ ಇರುತ್ತದೆ. ಯಾರಿಗೂ ಕೆಟ್ಟದನ್ನು ಬಯಸುವ ಗುಣವನ್ನು ನೀನು ಹೊಂದಿಲ್ಲ. ಎಲ್ಲರಿಗಾಗಿ ನೀನು ಮಾಡುವ ಪ್ರಾರ್ಥನೆ ಖಂಡಿತ ನಿನ್ನ ವ್ಯಕ್ತಿತ್ವವನ್ನು ಗೌರವದೊಂದಿಗೆ ಬಾಳುವಂತೆ ಮಾಡುತ್ತದೆ. ನಿನ್ನ ಶಕ್ತಿ ನಿನ್ನ ಕರ್ಮಗಳ ಮೇಲೆ, ನಿನ್ನ ಆತ್ಮವಿಶ್ವಾಸದ ಮೇಲೆ ನಿನ್ನ ಗಮನವಿರಲಿ. ಎಲ್ಲರಿಗಾಗಿ ಒಳ್ಳೆಯದನ್ನು ಬಯಸುತ್ತಿರುವೆ, ಹಾಗೆ ಒಳ್ಳೆಯದನ್ನೇ ಮಾಡುತ್ತಿರುವೆ. ಹಾಗೆ ಪ್ರಾರ್ಥಿಸುತ್ತಿರುವ ನಿನ್ನ ಬಗ್ಗೆ ನಾನು ಸಂಪೂರ್ಣ ಗಮನವಿಟ್ಟಿರುವೆ. ನಿನ್ನ ಸಮಸ್ಯೆಗಳ ಪರಿಹಾರಕ್ಕಾಗಿ ಯಾವುದಾದರೂ ರೂಪದಲ್ಲಿ ನಿನ್ನ ಬಳಿ ಬಂದೇ ಬರುತ್ತೇನೆ, ನಿನಗೆ ಸಹಾಯ ಮಾಡುತ್ತೇನೆ. ಕನಸುಗಳೇ ಇಲ್ಲದಿದ್ದರೆ ಜೀವನ ಸುಂದರವಾಗಿರುವುದಿಲ್ಲ ನಿಜ. ಆದರೆ ಒಳ್ಳೆಯ ಕರ್ಮಗಳಿಲ್ಲದಿದ್ದರೂ ಆ ಕನಸುಗಳು ಎಂದಿಗೂ ನನಸಾಗದು ಕಂದ. ಹಾಗಾಗಿ ನಿನ್ನ ಪ್ರತಿ ಆಲೋಚನೆ, ಕರ್ಮ ಶುದ್ಧವಾಗಿರಲಿ. ಆಗ ನಿನ್ನ ಎಲ್ಲ ಇಚ್ಛೆಗಳನ್ನು ನಾನು ಪೂರ್ಣಗೊಳಿಸಿಕೊಡುತ್ತೇನೆ. ನನ್ನ ಆಶೀರ್ವಾದ ನಿನ್ನ ಬಳಿ ಸದಾ ರಕ್ಷಣೆಯಾಗಿ ಇರುತ್ತದೆ. ನಿನ್ನ ಕರ್ಮಗಳೇ ನಿನಗೆ ಸಂತೋಷ ನೀಡುತ್ತವೆ ಮಗು. ಅಂತ್ಯವಿಲ್ಲದ ಸಂಬಂಧದಲ್ಲಿ ನಾನು ನೀನು ಒಂದಾಗಿರುವೆವು. ನನ್ನ ನಿನ್ನ ಸಂಬಂಧ ಜನ್ಮ ಜನ್ಮಗಳದ್ದು. ಹಾಗಾಗಿಯೇ ನಾನು ನಿನ್ನ ಜೀವನದಲ್ಲಿ ಬಂದಿರುವುದು ಕಂದ. ಇಷ್ಟು ದಿನಗಳು ನಿನಗೆ ಕಾಣಿಸದ ದಾರಿಗಳು, ಅವಕಾಶಗಳು ಇಂದಿನಿಂದ ಕಾಣಿಸುತ್ತವೆ. ಕೆಲವು ಸಮಯದಲ್ಲಿ ನಿನಗೆ ಅರ್ಥವಾಗದ ರೀತಿ ಸಹಾಯ ನಿನಗೆ ಬಂದು ಒದಗುತ್ತದೆ. ನಿನ್ನಲ್ಲೇ ಒಂದು ಶ್ರೇಷ್ಠವಾದ ಬದಲಾವಣೆಯಾಗುತ್ತಿದೆ. ಅದಕ್ಕಾಗಿ ನನ್ನಿಂದ ನಿನಗೆ ಒಂದು ಅದ್ಭುತವಾದ ಉಡುಗೊರೆ ಸಿಗಲಿದೆ ಕಂದ. ನಾನು ನನ್ನ ಮಕ್ಕಳಲ್ಲಿ ಎಂದಿಗೂ ಭೇದ ಭಾವ ತೋರಿಲ್ಲ. ಹಾಗೆ ನಿನ್ನಲ್ಲಿಯೂ ಕೂಡ ನಾನು ಇದೇ ಗುಣವನ್ನು ಬಯಸುತ್ತಿರುವೆ. ನಿನ್ನ ಕರುಣೆ ತುಂಬಿದ ಹೃದಯ, ಪ್ರೀತಿ, ಸೇವೆ, ಧರ್ಮ ನಿನ್ನ ಭಕ್ತಿಯ ಮೂಲಕ ನನ್ನವರೆಗೂ ಬಂದು ಸೇರುತ್ತಿದೆ. ಧರ್ಮ ನಿನ್ನ ಭಕ್ತಿಯ ಮೂಲಕ ನನ್ನವರೆಗೂ ಬಂದು ಸೇರುತ್ತಿದೆ. ನಿನ್ನ ಈ ಮಾನವೀಯತೆಯ ಮೌಲ್ಯವುಳ್ಳ ಸೇವೆಗಳು ಹಾಗೂ ನಿನ್ನ ಪೂಜೆ, ಭಕ್ತಿ ವ್ರತಕ್ಕೆ ನಾನು ನಿನ್ನ ಬಳಿ ಬಂದಿರುವೆ ಕಂದ. ರಕ್ಷಣೆ ಹಾಗೆ ನಿನಗೆ ಸಹಾಯ, ರಕ್ಷಣೆ ಕೂಡ ಮಾಡುತ್ತಿರುವೆ ಕಂದ. ನಾನು ಸದಾ ನಿನ್ನ ಬಳಿಯೇ ಇರುವೆ. ಯಾವುದಕ್ಕಾಗಿಯೂ ಹೆದರಬೇಡ. ಯಾರಾದರೂ ನಿನಗೆ ಕೆಟ್ಟದ್ದನ್ನು ಮಾಡಲು ಪ್ರಯತ್ನಿಸುತ್ತಿದ್ದಾರೆ ಎಂದರೆ ಅವರಲ್ಲಿ ನಾನಿರುವೆ ಅಂದುಕೋ. ಆಗ ನಿನಗೆ ಯಾರೂ ಕೆಟ್ಟದನ್ನು ಮಾಡಲು ಸಾಧ್ಯವಾಗುವುದಿಲ್ಲ ಅನ್ನುವ ವಿಶ್ವಾಸ ತೋರಿಸು. ಆಗ ಯಾರಾದರೂ ನಿನಗೆ ಏನನ್ನಾದರೂ ಮಾಡಿಯಾರು ಎನ್ನುವ ಭಯವಿರುವುದಿಲ್ಲ. ನಿನ್ನ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಗಬೇಕೆಂದೇನಿಲ್ಲ. ಕೆಲವು ವೇಳೆ ನನಗೆ ತಿಳಿಯದ್ದು ನನ್ನ ಬಾಬಾನಿಗೆ ತಿಳಿದಿರುತ್ತದೆ ಎಂದು ನಂಬಿ ನನ್ನ ಪಾದಗಳಲ್ಲಿ ಶರಣಾಗು. ಇನ್ನು 50ರಷ್ಟು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡು. ಇನ್ನು ಅರ್ಧದಷ್ಟು ಕೆಲಸವನ್ನು ನಾನು ಮಾಡಿ ನಿನಗೆ ಗೆಲುವನ್ನು ಕೊಡುತ್ತೇನೆ ಕಂದ. ಆದರೆ ನಿನ್ನ ಆಲೋಚನೆಗಳು ಹಾಗೆ ನಿನ್ನ ಕೆಲಸ ಪ್ರಾಮಾಣಿಕವಾಗಿರಬೇಕು. ನಿನ್ನ ಪ್ರಯತ್ನ ನೀನು ನಿಷ್ಠೆಯಿಂದ ಶ್ರದ್ಧೆ ಇಟ್ಟು ಮಾಡು. ಯಾವ ಫಲದ ಅಪೇಕ್ಷೆಯೂ ನೀನು ಮಾಡಬೇಡ. ಯಾವ ಸಮಯಕ್ಕೆ ನಿನಗೆ ಏನು ಹೇಗೆ ಕೊಡಬೇಕೆಂದು ನಾನು ಅಂದುಕೊಂಡಿರುವೆ, ಅದೇ ರೀತಿಯಲ್ಲಿ ಸಮಯಕ್ಕೆ ಅದು ನಿನಗೆ ತಲುಪುತ್ತದೆ. ನೀನು ನಿನ್ನ ಮನದ ಕಣ್ಣಿನಿಂದ ನನ್ನನ್ನು ನೋಡು. ನನ್ನ ದಿವ್ಯ ರೂಪದ ದರ್ಶನವಾಗುತ್ತದೆ. ನಾನು ಎಲ್ಲರಲ್ಲೂ ಇರುವೆ ಕಂದ. ನಾನೇ ಈ ಜಗತ್ತೆಲ್ಲವನ್ನ ಆವರಿಸಿರುವೆ. ಇದರಿಂದ ನೀನು ನನ್ನ ಸ್ಮರಣೆ ಮಾಡುತ್ತಲೇ ಇರು. ನನ್ನವರೆಗೂ ಬರಲು ಸಾಧ್ಯವಾಗುತ್ತದೆ. ನಾನು ಸರ್ವವ್ಯಾಪಿಯಾಗಿರುವೆ. ವಿಶ್ವದ ಮೂಲಗಳಲ್ಲೂ ಸಮಸ್ತ ಚರಾಚರಗಳಲ್ಲೂ ಅನಂತವಾಗಿರುವೆ. ನಾನು ನನ್ನ ಭಕ್ತರ ಅಧೀನನಾಗಿರುವೆ. ಯಾರು ನನ್ನಲ್ಲಿ ಶ್ರದ್ಧಾಪೂರ್ವಕವಾಗಿ ವಿಶ್ವಾಸವಿಟ್ಟು ನಡೆಯುತ್ತಾರೋ ನಾನು ಅವರ ಎಲ್ಲ ಇಚ್ಛೆಗಳನ್ನು ಈಡೇರಿಸುತ್ತೇನೆ.
ಕೇವಲ ನೀನು ನಿಷ್ಕಲ್ಮಶ ಭಾವದಿಂದ ಸಾಯಿ ಸಾಯಿ ಎಂದು ಕೂಗಿದರೆ ಸಾಕು, ನಾನು ಭವಸಾಗರದಿಂದ ಪಾರು ಮಾಡುತ್ತೇನೆ. ಯಾರು ನನ್ನ ಚರಿತ್ರೆಯನ್ನ ಶ್ರದ್ಧಾಪೂರ್ವಕವಾಗಿ ಗಾಯನ ಮಾಡುತ್ತಾರೋ ಅಂತಹವರಿಗೆ ಎಲ್ಲ ಪ್ರಕಾರದಲ್ಲೂ ನಾನು ಸಹಾಯ ಮಾಡುತ್ತೇನೆ. ಯಾರು ನನ್ನನ್ನೇ ಪ್ರೀತಿಪೂರ್ವಕವಾಗಿ ಹೃದಯದಿಂದ ಭಜಿಸುತ್ತಾರೋ, ನನ್ನ ಭಕ್ತಿ ಮಾಡುತ್ತಾರೋ, ಧರ್ಮ ಕರ್ಮದ ಅರ್ಥ ಮತ್ತು ಮೋಕ್ಷ ಸಹಜವಾಗಿಯೇ ಅವರಿಗೆ ಪ್ರಾಪ್ತಿಯಾಗುತ್ತದೆ. ಮಗು, ಜೀವನವೊಂದು ಅದ್ಭುತವಾದ ರಂಗಮಂಟಪದಂತೆ. ಇಲ್ಲಿ ಅನೇಕ ಪಾತ್ರಗಳನ್ನು ಕ್ಷಣ ಕ್ಷಣಕ್ಕೂ ನೀನು ಮಾಡುತ್ತಲೇ ಇರಬೇಕು. ಹೀಗೆ ಸಾಗುವಾಗ ಕೆಲವು ನಕಾರಾತ್ಮಕ ನಿರಾಸೆಗಳಿಂದ ಸಕಾರಾತ್ಮಕವಾದ ಭರವಸೆಯ ಊರ್ಜೆಗಳನ್ನು ಕಳೆದುಕೊಳ್ಳುತ್ತೀಯ. ಸಫಲತೆಯ ಜೀವನಕ್ಕೆ ಬೇಕಾಗಿರುವುದು ಇಂತಹ ಸ್ಥಿತಿಯಲ್ಲಿ ನೀನು ಜೀವನದಲ್ಲಿ ಅನೇಕ ನಿರಾಸೆ ಮೂಡಿಸುವ ಪರಿಸ್ಥಿತಿಗಳನ್ನು ಎದುರಿಸಬೇಕು. ಸಕಾರಾತ್ಮಕವಾಗಿ ಪ್ರೇರೇಪಿತನಾಗಿ ನೀನು ಸದಾ ಒಳ್ಳೆಯದನ್ನು ಹೊಂದಲು ಹಾಗೆ ಒಳ್ಳೆಯದನ್ನು ಸಾಧಿಸಲು ಸಿದ್ಧನಿರಬೇಕು. ನಿರಾಸೆಯಿಂದ ಕೂಡಿದ ಮನಸ್ಥಿತಿಯಿಂದ ಹೊರಬರಲು ಸಾಧ್ಯವಿಲ್ಲ ಎಂದುಕೊಳ್ಳಬೇಡ. ಸಕಾರಾತ್ಮಕ ಆಲೋಚನೆಯೇ ನಿನ್ನನ್ನು ನಿರಾಸೆಯಿಂದ ಸಫಲತೆಯ ಕಡೆಗೆ ಒಯ್ಯುವ ಮಾರ್ಗವಾಗಿದೆ ಕಂದ. ನಾನು ನಿನ್ನ ಜೀವನದಲ್ಲಿ ಬೆಳಕಾಗಿ ಬಂದಿರುವೆ. ಅಂಧಕಾರ ದೂರವಾಗುತ್ತದೆ. ಹಾಗೆ ನಿನ್ನಿಂದಲೂ ಬೆಳಕನ್ನು ಹಂಚುವ ಕೆಲಸವಾಗಬೇಕು. ಆಗ ನಿನ್ನಲ್ಲಿರುವ ಅಂಧಕಾರ ಸಂಪೂರ್ಣವಾಗಿ ನಾಶವಾಗುತ್ತದೆ. ನಿನ್ನ ಬದುಕಿನಲ್ಲಿ ನೀನು ಬಯಸುವ ನೆಮ್ಮದಿ, ಸಂತೋಷ ನಿನಗೆ ಸಿಗುತ್ತದೆ. ಇಲ್ಲಿ ಎಲ್ಲವೂ ಸುಳ್ಳಾಗಿರಬಹುದು, ಆದರೆ ನೀನು ಪಶ್ಚಾತ್ತಾಪ ಪಟ್ಟು ನನ್ನೆದುರಿಗೆ ನಿಂತು ಹರಿಸಿದ ಕಣ್ಣೀರು ಎಂದಿಗೂ ಸುಳ್ಳಾಗದು ಕಂದ. ಹಾಗೆ ಅದು ವ್ಯರ್ಥವೂ ಕೂಡ ಆಗದು. ನೀನು ನನ್ನ ಜೊತೆ ಬೆಸೆದುಕೊಂಡ ತಕ್ಷಣವೇ ನಿನ್ನ ಪರೀಕ್ಷೆ ಶುರುವಾದಂತೆಯೇ. ಇದನ್ನು ಕೆಲವರು ದುಃಖವೆಂದುಕೊಳ್ಳುತ್ತಾರೆ, ಇನ್ನೂ ಕೆಲವರು ಗುರುವಿನ ಪರೀಕ್ಷೆ ಎಂದುಕೊಳ್ಳುತ್ತಾರೆ, ಇನ್ನೂ ಕೆಲವರು ದೇವರ ಕೃಪೆ ಎಂದುಕೊಳ್ಳುತ್ತಾರೆ. ಮಗು, ನೀನು ಮಾಡಿದ ಶುದ್ಧ ಕರ್ಮ ಧರ್ಮವೇ ಆಗಿರಬಹುದು, ಕೆಟ್ಟ ಕರ್ಮ ಇಲ್ಲವೇ ಅಧರ್ಮವೇ ಆಗಿರಬಹುದು, ನೀನು ಇಲ್ಲೇ ಭೋಗಿಸಬೇಕು. ಸಮಯ ಎಂದಿಗೂ ಯಾರನ್ನೂ ಸುಮ್ಮನೆ ಬಿಡುವುದಿಲ್ಲ ಕಂದ. ಸಫಲತೆ ಎಂದರೆ ನೀನು ಇನ್ನೊಬ್ಬರಿಗಿಂತ ಹೆಚ್ಚಾದ ಸಫಲತೆ ಪಡೆಯುವುದು ಎಂದರ್ಥವಲ್ಲ ಕಂದ. ನೀನು ಎಲ್ಲರಿಗಿಂತ ಹೆಚ್ಚು ಉತ್ತಮನಾಗಬೇಕೆನ್ನುವುದು ಮಗು. ಕಠಿಣ ಪರಿಸ್ಥಿತಿಗಳನ್ನು ನಾನು ಕೊಡುತ್ತೇನೆ, ಸಹಿಸುವ ಶಕ್ತಿಯನ್ನೂ ನಾನೇ ಕೊಡುತ್ತೇನೆ. ಇಂತಹ ಪರಿಸ್ಥಿತಿಯಲ್ಲಿ ನನ್ನಲ್ಲಿ ದೃಢವಾದ ವಿಶ್ವಾಸವಿಟ್ಟು ನೀನು ಅಚಲವಾಗಿ ನಿಂತರೆ ಆ ಪರೀಕ್ಷೆಗಳಲ್ಲಿ ನೀನು ಗೆಲ್ಲುತ್ತೀಯ. ಆಗ ನೀನು ಬಯಸಿದ ಜೀವನ ನಿನ್ನದಾಗುತ್ತದೆ. ನೀನು ಬದಲಾಗದೆ ನಿನ್ನ ಜೀವನದಲ್ಲಿ ಏನೂ ಬದಲಾಗುವುದಿಲ್ಲ. ಒಂದು ಕ್ಷಣದಲ್ಲಿ ಏನೂ ಬದಲಾಗುವುದಿಲ್ಲ ನಿಜ, ಆದರೆ ಅದೇ ಒಂದು ಕ್ಷಣ ಯೋಚಿಸಿ ತೆಗೆದುಕೊಂಡ ನಿರ್ಧಾರ ನಿನ್ನ ಜೀವನ ಬದಲಿಸುತ್ತದೆ ಮಗು. ಮೊದಲು ನಿನ್ನ ಮೇಲೆ ಭರವಸೆ ಇಡುವುದನ್ನು ಕಲಿ. ಇದೇ ನಿನ್ನ ಬಲವಾಗಿ ಬದಲಾಗುತ್ತದೆ. ಇನ್ನೊಬ್ಬರಲ್ಲಿ ಭರವಸೆ ಇಟ್ಟು ನಡೆದರೆ ಅದೇ ನಿನ್ನ ದುರ್ಬಲತೆಯಾಗಿ ಬಿಡುತ್ತದೆ. ಹಾಗಾಗಿ ನಿನ್ನ ಮೇಲೆ, ನಿನ್ನ ಆತ್ಮವಿಶ್ವಾಸದ ಮೇಲೆ ಮೊದಲು ನಂಬಿಕೆ ಇಟ್ಟು ಸಾಗುವುದನ್ನು ಕಲಿ. ಆಗ ನಿನ್ನಲ್ಲಿ ಬಲವಾದ ಆತ್ಮವಿಶ್ವಾಸ ಮೂಡುತ್ತದೆ. ಆ ವಿಶ್ವಾಸದಲ್ಲಿ ನಾನಿರುತ್ತೇನೆ. ಹಾಗೂ ತಾಳ್ಮೆ ಎನ್ನುವುದು ಒಂದು ಶಕ್ತಿಯೂ ಆಗಬಹುದು, ನಿನ್ನ ದೌರ್ಬಲ್ಯವೂ ಆಗಬಹುದು. ತಾಳ್ಮೆಯನ್ನು ಹೊಂದುವುದು ನೂರಾರು ಸಮಸ್ಯೆಗಳಿಗೆ ಪರಿಹಾರ ತನ್ನಿಂದ ತಾನಾಗಿಯೇ ಸಿಗುತ್ತದೆ. ನಿನ್ನ ಸಾಮರ್ಥ್ಯಕ್ಕಿಂತ, ಶ್ರೀಮಂತಿಕೆಗಿಂತ ನಿನ್ನ ವ್ಯಕ್ತಿತ್ವ, ನಿನ್ನ ವರ್ತನೆ ಬಹಳ ಮುಖ್ಯ ಕಂದ.
ಹಾಗೆ ನಿನ್ನ ಸಾಮರ್ಥ್ಯಕ್ಕಿಂತ ನಿನ್ನಿಂದಾಗುವ ಕರ್ಮಗಳು ಹಾಗೂ ನೀನು ತೆಗೆದುಕೊಳ್ಳುವ ಸ್ಥಿರ ಮನಸ್ಸಿನ ನಿರ್ಧಾರಗಳ ಆಯ್ಕೆ ನಿನ್ನನ್ನು ಬಲಿಷ್ಠವಾಗಿ ಬದಲಾಗುವಂತೆ ಮಾಡುತ್ತದೆ. ಮಗು, ನನ್ನನ್ನು ನಂಬಿರುವ ನಿನಗೆ ಒಳ್ಳೆಯದನ್ನು ಯೋಚಿಸಿದ್ದೇನೆ, ಅದು ನಿನಗೆ ಭವಿಷ್ಯದಲ್ಲಿ ತಿಳಿಯುತ್ತದೆ. ಮಗು, ನಿನಗೆ ಈ ಗುರುವಿನ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನ ಸದಾ ಸಿಗುತ್ತದೆ. ನಾನು ಹೇಳಿರುವ ಹಲವಾರು ಮಾತುಗಳಲ್ಲಿ, ಭರವಸೆಗಳಲ್ಲಿ ನಾನು ನಿನ್ನ ಸಂಪೂರ್ಣ ಜವಾಬ್ದಾರಿ ತೆಗೆದುಕೊಳ್ಳುವೆ. ಹಾಗಾಗಿ ಚಿಂತೆಯನ್ನು, ಭಯವನ್ನು ಬಿಡು. ಜೀವನದಲ್ಲಿ ಕಷ್ಟ, ದುಃಖ, ಸಮಸ್ಯೆಗಳು, ಸುಖ, ಸಂತೋಷ, ಶಾಂತಿ ಈ ಎರಡೂ ರೀತಿಯ ವಿಚಾರಗಳು ಸಹಜ. ನೀನು ಯಾವ ಅನುಭವಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಕೊಡುತ್ತೀಯೋ ಅದುವೇ ನಿನ್ನದಾಗುತ್ತದೆ. ಇವುಗಳ ಬಗ್ಗೆ ಚಿಂತಿಸುತ್ತಾ ಕುಳಿತರೆ ಇವುಗಳಿಂದ ಹೊರಗೆ ಬರುವ ದಾರಿ ಸಿಗುವುದಕ್ಕಿಂತ ಸಮಸ್ಯೆಗಳಲ್ಲಿಯೇ ಮುಳುಗುತ್ತೀಯ. ಮಗು, ಈಗಾಗಲೇ ನಾನು ನಿನ್ನಿಂದ ಒಳ್ಳೆಯ ಕರ್ಮ ಮಾಡಿಸುತ್ತಿರುವೆ. ನಿನ್ನ ಮನಸ್ಸು ಶಾಂತವಾಗಿದ್ದರೆ ನೀನು ತೆಗೆದುಕೊಳ್ಳುವ ನಿರ್ಧಾರಗಳು ಸರಿಯಾಗಿರುತ್ತವೆ. ನಿನ್ನ ಜೀವನದಲ್ಲಿ ನನ್ನ ಪವಾಡಗಳನ್ನು ನೋಡಬೇಕೆಂದರೆ ಸ್ವಲ್ಪ ತಾಳ್ಮೆಯಿಂದ ಇರು. ನಿನ್ನ ಜೀವನದಲ್ಲಿರುವ ವೇದನೆಗಳನ್ನು, ಸಮಸ್ಯೆಗಳನ್ನು ನನ್ನ ಪಾದಗಳ ಮೇಲೆ ಹಾಕು. ನಿನಗೆ ಸಂತೋಷ, ನೆಮ್ಮದಿಯನ್ನು ಕೊಡುವ ಸಂಪೂರ್ಣ ಜವಾಬ್ದಾರಿ ನಾನು ತೆಗೆದುಕೊಳ್ಳುತ್ತೇನೆ. ಆದರೆ ನಿನ್ನ ಕರ್ಮ, ನಿನ್ನ ಆಲೋಚನೆ, ನಿನ್ನ ಉದ್ದೇಶ ಶುದ್ಧವಾಗಿರಬೇಕಷ್ಟೇ. ಎಷ್ಟೋ ಜನರಿಗೆ ಸಿಗದ ಭಾಗ್ಯಗಳನ್ನು ನಾನು ನಿನಗೆ ಈಗಾಗಲೇ ಕೊಟ್ಟಿರುವೆ, ಮುಂದೆಯೂ ಕೊಡುತ್ತೇನೆ. ನಂಬಿಕೆ ಇರಲಿ. ಈಗಲಾದರೂ ನಿನ್ನ ಆಲೋಚನೆಗಳನ್ನು ಬದಲಿಸು. ನಾನು ಸದಾ ನಿನ್ನ ಬಳಿಯೇ ಇರುವೆ ಎನ್ನುವುದನ್ನು ದೃಢವಾಗಿ ನಂಬಿ ಮುಂದೆ ಸಾಗು. ಎಲ್ಲವೂ ಶುಭವಾಗುತ್ತದೆ. ಮಗು, ನೀನು ಯಾವಾಗ ನಿನ್ನ ಆತ್ಮದ ವಿಕಾಸದ ಕಡೆಗೆ ಗಮನ ನೀಡುತ್ತೀಯೋ ಆಗ ನಿನ್ನ ಜೀವನ ಭವಿಷ್ಯ ತಾನಾಗಿಯೇ ವಿಕಾಸದ ಕಡೆಗೆ ಸಾಗುತ್ತದೆ. ನಿನ್ನ ಜೀವನದ ಭರವಸೆಯಾಗಿ, ನಿನ್ನ ಸಮಸ್ಯೆಗಳ ಪರಿಹಾರವಾಗಿ ನಾನೇ ನಿನ್ನ ಬಳಿ ಬಂದಿರುವೆ. ನಿನ್ನನ್ನು ನೀನು ಬದಲಿಸಿಕೊಳ್ಳುವ ಪ್ರಯತ್ನವನ್ನು ನೀನು ಮಾಡಿರುವೆ ಅಂದರೆ ಈ ಒಳ್ಳೆಯ ಕರ್ಮಕ್ಕಿಂತ ಇನ್ಯಾವ ಪವಾಡ ಚಮತ್ಕಾರವಿದೆ ಕಂದ? ಹಾಗಾಗಿ ನೀನು ಬಯಸಿದ್ದೆಲ್ಲ ಒಂದೊಂದಾಗಿ ನಿನಗೆ ಮುಂದೆ ಭವಿಷ್ಯದಲ್ಲಿ ಸಿಗುತ್ತದೆ. ಇದೂ ಕೂಡ ನನ್ನ ಭರವಸೆಯಾಗಿದೆ. ನನ್ನ ಭರವಸೆಯಿಂದ ನಾನು ಎಂದಿಗೂ ಹಿಂದೆ ಸರಿಯುವುದಿಲ್ಲ. ಎಲ್ಲ ರೀತಿಯಲ್ಲೂ ನಿನ್ನ ಭವಿಷ್ಯ ಉತ್ತಮವಾಗಿರುತ್ತದೆ, ಶುಭವಾಗುತ್ತದೆ ಕಂದ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.